ತುಂಬ ನೋವಲ್ಲಿದ್ದಾರೆ ನಮ್ಮ ಟ್ರೈನರ್.
ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಫಸ್ಟ್ ಜಾನ್ವರಿ, ನಾನು ಜಿಮ್ಮಿಗೆ ಬಂದಿದ್ದೇನೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಮ್ಮ ಟ್ರೈನರ್ದು ಲವ್ ಫೇಲಿಯರ್ ಆಗಿದೆ. ಇಂಥದ್ದೇ ರಾಗ ಹಾಕುದವರು. ತುಂಬ ನೋವಲ್ಲಿದ್ದಾರೆ ನಮ್ಮ ಟ್ರೈನರ್.
ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ನಾವು ಇಂಡಿಯಾ ಹೌಸ್ ಹೋಗ್ತಾ ಇದ್ದೇವೆ. ಇದು ಇರುವುದು ಅಜ್ಮಾನ್ ಸನಾಯದಲ್ಲಿ. ಬ್ರೇಕ್ಫಾಸ್ಟ್ ಬರುವವರೆಗೆ ತಾಳ್ಮೆಯಿಂದ ಕಾಯ್ಬೇಕಲ್ಲ, ತಾಳ್ಮೆ ಅಂತೂ ಇಲ್ಲವಿಲ್ಲ ಮಾರೆ. ಬೆಳಿಗ್ಗೆ ಜೋರು ಹಸಿವು ಹಸುವೆ, ಅದರಿಂದಾಗಿ ಕಿಯಾ ನಮ್ಮನ್ನೆಲ್ಲ ಸ್ವಲ್ಪ ಡೈವರ್ಟ್ ಮಾಡಲಿಕ್ಕೆ ಆಡಿಸ್ತಾ ಇದ್ದಾಳೆ. ಬ್ರೇಕ್ಫಾಸ್ಟ್ಗೆ ನಮ್ಮ ಜೊತೆ ಎಡ್ಡಿ ಹಾಗೂ ಅವರ ಫ್ಯಾಮಿಲಿನೂ ಬಂದಿದ್ದಾರೆ. ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ನ್ಯೂ ಇಯರ್ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ಎಲ್ಲ ಐಟಮ್ಸ ಬಿಸಿ ಬಿಸಿಯಾಗಿ ಮಾಡಿಕೊಡುದಾಯ್ತಾ. ಬಿಸಿ ಬಿಸಿ ತಿನ್ನುವಾಗ ಅದರ ಮಜವೇ ಬೇರೆ ಅಲ್ಲ, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಸಹ ಇರ್ತದೆ. ರೂಫಸ್ ಬಂದು ನನ್ನ ಹ್ಯಾಂಡ್ ಓವರ್ ತಕೊಂಡ, ಅವನು ಕಿಯಾರಗೆ ತಿನ್ನಿಸ್ತಾ ಇದ್ದಾನೆ. ಆದ್ರೆ ಕಿಯಾರದು ಗೊತ್ತುಂಟಲ್ಲ, ತಿನ್ನೋದ್ರಲ್ಲಿ ಎಷ್ಟು ದೊಡ್ಡ ಎಕ್ಸ್ಪರ್ಟ್ ಅಂತೇಳಿ, ಬಾಯಲ್ಲಿ ಉಂಟು ಉಂಟು ಅಂತ ಹೇಳ್ತಾ ತುಂಬ ಸ್ಲೋ ಅವಳು ತಿನ್ನೋದ್ರಲ್ಲಂತೂ ತುಂಬ ತುಂಬ ಸ್ಲೋ. ಸದ್ಯ ಬೆಳಿಗ್ಗೆ ಮುಗಿಯುವಷ್ಟರಲ್ಲಿ ಇವರದು ತಿನ್ನಿಸಿ ತಿಂದು ಎಲ್ಲ ಆಯಿತು. ಎಡ್ಡಿ ಹಾಗೂ ಅವರ ಫ್ಯಾಮಿಲಿಗೆ ಬಾಯ್ ಹೇಳ್ತಾ ನಾವು ಅಜ್ಮಾನಲ್ಲಿರುವ ಡೇ ಟು ಡೇಗೆ ಬಂದಿದ್ದೇವೆ. ಈ ಡೇ ಟು ಡೇ ಅಲ್ಲಿ ಅಂತೂ ವೆರೈಟಿ ಹೇಳುವುದೇ ಬೇಡ. ಮೀನಲ್ಲಿ ಸಹ ಎಷ್ಟು ವೆರೈಟಿ ನೋಡಿ. ಈ ಸಿಂಪಲ್ ಆದ ಗೊಂಬೆ ಅಲ್ಲಿ ಸಹ ವೆರೈಟಿ ಹಾಗೂ ಕಲರ್ಸ್. ಹುಡುಗಿ ಮಕ್ಕಳಿಗೆಲ್ಲ ಹೇಗೆ ಡಾಲ್ಸ್ ಅನ್ನು ಡೆಕೋರೇಟ್ ಮಾಡಲಿಕ್ಕೆ, ಡ್ರೆಸ್ ಚೇಂಜ್ ಮಾಡಲಿಕ್ಕೆಲ್ಲ ಇಷ್ಟ, ಹಾಗೆ ಇಲ್ಲಿ ಕಂಪ್ಲೀಟ್ ಸೆಟ್ ಸಿಗ್ತದೆ. ಅದರಲ್ಲಿ ಈ ಡಾಲ್ಸ್ಗೆ ಹಾಕುವ ಬಟ್ಟೆಗಳು, ಡಾಲ್ಸ್ ಬ್ಯಾಗ್ ಎಲ್ಲ ಸಿಗ್ತದೆ. ಮುಂಚೆ ಬಾರ್ಬಿ ಡಾಲ್ದು ಸೆಟ್ಸ್ ಎಲ್ಲ ಬರ್ತಿತ್ತಲ್ಲ, ಸೇಮ್ ರೀತಿಯಲ್ಲಿ ಇದೆಲ್ಲ ಡೂಪ್ಲಿಕೇಟ್ಸ್. ಎಷ್ಟು ವೆರೈಟಿ ಉಂಟು ನೋಡಿ. ಸಾಫ್ಟ್ ಟಾಯ್ಸ್ ಅಂತೂ ಹೇಳುದೇ ಬೇಡ, ಹಕ್ಕಿ ಪಕ್ಕಿ ಓಂತಿ ಕೋತಿ ಎಲ್ಲ ಇಲ್ಲಿ ಸಿಗ್ತದೆ.
Pumpkin.
Pumpkin ಅಲ್ಲ ಮಗ ಅದು.
ಪಂಪ್ಕಿನ್ ಅಲ್ಲವಾ, ಅದ್ರೊಳಗೆ ಯಾರಿದ್ದಾರೆ ನೋಡು.
ಕಬ್ಬಿಣದ ಕಾವಲಿ ನಮ್ಗೆ ನೋಡಿ ಅಂತೂ ತೆಡಿಲೊಡಿತು ಮಾರೆ. ನಾನು ಊರಿಂದೆಲ್ಲ ಹೊತ್ತುಕೊಂಡು ಬಂದದಲ್ಲ. ಇಲ್ಲಿ same to same Indian brand ಕಬ್ಬಿನ ಕಾವಲಿ ಎಲ್ಲ ತುಂಬ ಚೀಪ್ ರೇಟ್ಸಿಗೆ ಟ್ವೆಂಟಿ ದಿರಾಮ್ ಫಿಫ್ಟೀನ್ ದಿರಾಮ್ಗೆ ಅಂತೂ ಹೇಳುದೇ ಬೇಡ, ಒಳ್ಳೆ ಕ್ವಾಲಿಟಿಯ ಕಬ್ಬಿನ ಕಾವಲಿ ಇಲ್ಲಿ ಸಿಗ್ತದೆ. ನೀವು ಯಾರು ಸಹ ಇನ್ನೂ ಸಹ ತಕೊಳ್ಳಿಲ್ಲದ್ರೆ ಇಲ್ಲಿ ಬಂದು ರಪಕ ತಕೊಂಡೇ ಬಿಡಿ ಆಯ್ತಾ.
ಇದನ್ನ ಫೇವರೇಟ್ ವಾಟರ್ ಇದನ್ನೇ ಪ್ರೆಸ್ ಮಾಡು ಮತ್ತೆ ಡ್ರಿಂಕ್ ಡ್ರಿಂಕ್ ಮಾಡು.
ಕೆಲವ್ರಿಗೆ ಆಪಲ್ ತಿನ್ಲಿಕ್ಕೆ ಉದಾಸೀನ, ನಡುದು ಪಾಟೆಲ್ಲ ತೆಗೆಯುವುದು ಯಾರು ಮಾರೆ ಚೋರೆ. ಇದು ತಕೊಂಡ್ರೆ ರಗಾಳೆ ಎಲ್ಲ, ಜಸ್ಟ್ ಪ್ರೆಸ್ ಮಾಡಿದಾಯ್ತು, ನಡುದು ಪಾಟು ಸೀದಾ ಹೊರಗೆ ಬರ್ತದೆ. ಇಡೀ ಆಪಲ್ ಅನ್ನು ಕಾಚಿ ಕಾಚಿ ತಿಂದು ಬಿಡ್ಬೋದು. ಕಿಚನ್ಗೆ ಬೇಕಾಗುವ garlic press, garlic grater, smash ಮಾಡಲಿಕ್ಕೆ ಗಾರ್ಲಿಕ್ ಸ್ಮ್ಯಾಶ್ ಮಾಡಬೇಕು, ಅದಕ್ಕೆ ಸಹ ಆಪ್ಷನ್ ಉಂಟು. ನಿಮಗೆ ಗಾರ್ಲಿಕ್ ಅನ್ನು ಯಾವ ರೀತಿ ಮೂರಬೇಕು ಇಲ್ಲಿ ಎಲ್ಲ ಆಪ್ಷನ್ಸ್ ಉಂಟು. ಸ್ಕ್ರೇಪರಲ್ಲಿ ಎಷ್ಟು ಆಪ್ಷನ್ ಉಂಟು, ಕಲರ್ ಉಂಟು, ಸೈಜ್ ಉಂಟು, ನೀವೇ ನೋಡಿ. ಇದು ಪೋಡಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಯ್ತಾ. ಇದರ ಜೊತೆ ಒಂದು ಸ್ಕ್ರೇಪರ್ ಸಹ ಕೊಡ್ತಾರೆ, ಹಾಗೂ ತುಂಬಾ ಬ್ಲೇಡ್ಸ್ ಉಂಟು, ಬೇರೆ ಬೇರೆ ಶೇಪಲ್ಲಿ ಮಾಡ್ಬೋದು ಪೋಡಿ. ಊರಿಗೆ ಹೋಗುದಾದ್ರೆ ಇದನ್ನು ಕೊಂಡೋದ್ರೆ ನಿಮ್ಮ ಮಮ್ಮಿ ಡ್ಯಾಡಿ ಅಂತೂ ಫುಲ್ ಖುಷಿಯಾಗಿ ಬಿಡ್ತಾರೆ. ಕಟ್ಲರಿ ಸೆಟ್ ನೋಡಿ ಎಷ್ಟು ಅಟ್ರಾಕ್ಟಿವ್ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿದಾರಲ್ಲ. ಸ್ಕ್ರೇಪ್ ಮಾಡುವಾಗ ಎಲ್ಲೆಲ್ಲಿ ಕ್ಯಾರೆಟ್ ಎಲ್ಲ ರಟ್ತದಂತ ಟೆನ್ಷನ್ ಇಲ್ಲ. ಈ ಬಾಕ್ಸ್ ತಗೊಂಡ್ರೆ ಆಯ್ತು, ಮೇಲೆ ಸ್ಕ್ರೇಪ್ ಮಾಡಿದ್ದು ಎಲ್ಲ ಕೆಳಗೆ ಬಾಕ್ಸ್ ಅಲ್ಲಿ ಇರ್ತದೆ. ಸ್ಕ್ರೇಪಿಂಗ್, ಗ್ರೇಟಿಂಗ್, ಚಾಪಿಂಗ್ ಅಲ್ಲಿ ಎಷ್ಟು ವೆರೈಟಿ ಉಂಟು ನೋಡಿ. ಊಟ ಜೊತೆ ಸ್ಯಾಲಡ್ಸ್ ತಿನ್ನೋದಾದ್ರೆ ಸ್ಯಾಲಡ್ಸ್ ಅನ್ನು ಬೇರೆ ಬೇರೆ ಶೇಪಲ್ಲಿ ಕಟ್ ಮಾಡಲಿಕ್ಕೆ ನಾವೊಂದು ಚಾಪರ್ ತಗೊಂಡಿದ್ದೆವು. ಇದು ಭಾರಿ ಹೆಲ್ಪ್ಫುಲ್. ಕ್ಯಾರೆಟ್ ಇರಲಿ, ಬೀಟ್ರೂಟ್ ಇರಲಿ, ಇಲ್ಲದ ಬೇರೆ ವೆಜಿಟೇಬಲ್ಸ್ ಇರಲಿ, ಬೇರೆ ಬೇರೆ ಶೇಪಲ್ಲಿ ಕಟ್ ಮಾಡ್ಬೋದು. ಬೇರೆ ರೀತಿಯ ಬ್ಲೇಡ್ಸ್ ಉಂಟು. ಇದು ಕಂಪ್ಲೀಟ್ ಸೆಟ್ಟಿಗೆ ಟ್ವೆಂಟಿ ದಿರಮ್. ಟ್ವೆಂಟಿ ದಿರಮ್ ಅಂದರೆ ಅರೌಂಡ್ ಫೋರ್ ಟ್ವೆಂಟಿ ರುಪೀಸ್. ಕ್ವಾಲಿಟಿಯಲ್ಲಿ ಮಾತ್ರ ಯಾವ ಕಾಂಪ್ರಮೈಸ್ ಇಲ್ಲ, ಭಾರಿ ಒಳ್ಳೆಯ ಕ್ವಾಲಿಟಿ.
ಇಲ್ಲಿ ನೋಡಿ, ಇದು ನಿಂಗೆ ಯಾವುದೀಗ ಬೇಕು ಅದನ್ನು ಹಾಕಿ ಇದರೊಳಗೆ ಹಾಕಬೇಕು. ಇದು ಇಲ್ಲಿ ಕೂತೀತಾ, ಇದರೊಳಗೆ ವೆಜಿಟೇಬಲ್ ಹೀಗೆ ತಿರುಗಿಸ್ತದೆ. ಅದು ಕೆಳಗೆ ಹೋದಾಗೆ ಕೆಳಗೆ ಹೋಗ್ತದೆ, ಹೀಗೆ ಸ್ಪೈರಲ್ ಆಗಿ ಒಳಗೆ ಬೀಳ್ತದೆ.
ವೈನ್ ಗ್ಲಾಸ್ ನೋಡಿ. ಇದು measuring cup, steel measuring cup. Glasses variety ನೋಡಿ, ಸ್ಟೀಲಲ್ಲಿ ಬೇಕಾ, ಕಾಪರಲ್ಲಿ ಬೇಕಾ, ಯಾವ ವೆರೈಟಿ ಬೇಕು ಇಲ್ಲಿ ಎಲ್ಲ ಸಿಗ್ತದೆ. ಯಾರು ಹೇಳಿದ್ರು ದುಬೈಡ್ ಅವು ತಿಕ್ಕುಜಿ ಒಂದು ತಿಕ್ಕುಜಿ ಅಂತೇಳಿ ಪೂರೆಲ್ಲ ತಿಕ್ಕೊಂಡು. ಸ್ಟೀಲ್ ಪ್ಲೇಟ್ ಇರಲಿ, ಹಾಲು ಕೊಂಡೋಗ್ಲಿಕ್ಕೆ ಆಯುಧ ಇರಲಿ, ಎಲ್ಲ ಇಲ್ಲಿ ಸಿಗ್ತದೆ. ಬಾಟಲ್ಸ್ ಅಲ್ಲಿ ವೆರೈಟಿ ನೋಡಿ, ಉದ್ದಗೆ ಬೇಕಾ, ಸಪುರಗೆ ಬೇಕಾ, ಗುಂಡು ಗುಂಡಾಗಿ ಬೇಕಾ, ನೀರು ಜಾಸ್ತಿ ಕುಡಿಯುವವ್ರಿಗೆ ಬೇಕಾ, ಕಮ್ಮಿ ಕುಡಿಯುವವ್ರಿಗೆ ಬೇಕಾ, ಎಲ್ಲ ಶೇಪ್ ವೆರೈಟಿ ಇಲ್ಲಿ ಸಿಗ್ತದೆ. ಕುಲುಕಿ ಶರ್ಬತ್ ಮಾಡಲಿಕ್ಕೆ ಸ್ಟೀಲ್ ಶೇಕರ್ನು ಇಲ್ಲಿ ಸಿಗ್ತದೆ.
ವಾಟರ್ ಎಲ್ಲ ಡ್ರಿಂಕ್ ಮಾಡು, ಓಕೆ? ಎಲ್ಲ ಡ್ರಿಂಕ್ ಮಾಡು ಮತ್ತೆ ಎಕ್ಸರ್ಸೈಸ್
ಎಷ್ಟು ಡ್ರಿಂಕ್ ಮಾಡ್ತೀನಿ ನಾನು ಸಹ ನೋಡ್ತೇನೆ. ಬಾ ನೀನು ಮನೆಗೆ, ಎಷ್ಟು ಲೀಟರ್ ಕುಡಿತಿ ನೋಡ್ತೇನೆ ನೀರು. ಮಕ್ಕಳಿಗೆ ಸ್ಕೂಲ್ಗೆ ಕೊಂಡೋಗುವ ಬಾಟಲ್ಸ್ ಅಲ್ಲಿ ವೆರೈಟಿ ನೋಡಿ.
ಅಂತಿಂತೂ ಸ್ವಲ್ಪ ಶಾಪಿಂಗ್ ಮಾಡಿ ಆಯಿತು. ಇನ್ನು ಸೀದಾ ಮನೆಗೆ. ಮಕ್ಕಳಿಗೆ ಎಂತ ಸಹ ಮನೆಗೆ ತಂದ್ರೆ ಒಂದು ಸಮಾಧಾನ ಇಲ್ಲ ಅಲ್ಲ ಓಪನ್ ಮಾಡುವವರೆಗೆ. ಇವಳು ಸಹ ಹಾಗೆ ಬಂದು ಕೂತದಷ್ಟೇ, ಕೂತ್ಕೊಳ್ಳಿ ಬಿಡ್ಲಿಲ್ಲ. ಓಪನ್ ಮಾಡು ಓಪನ್ ಮಾಡು, ಅದನ್ನು ಇನಾಗ್ರೇಷನ್ ಮಾಡದೆ ನಮಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗುದೇ ಇಲ್ಲ ಮರೆ.
ಯಾರಿಗೆಲ್ಲ ನೀರಡಿಕೆ ಉಂಟು ಸೀದಾ ಬಂದು ಬಿಡಿ ಮನೆಗೆ. Thank you ಮಗ. ಇದರಲ್ಲೆಂತ ಗಾಳಿ ಕುಡಿಯೋದಾ ನಾನು?
ಇಲ್ಲ, ಇದು ವಾಟರ್ ಇದೆ.
ವಾಟರ್ ಇಲ್ಲ ಇದರಲ್ಲಿ, ಖಾಲಿ ಉಂಟು.
ಇಲ್ಲ, ಕುಡಿ.
ಕುಡಿಲಿಕ್ಕೆ ಎಂತ ಇಲ್ಲ ಅಲ್ಲನೇ, ಇದರಲ್ಲಿ ನೀರೇ ಇಲ್ಲ, ಗಾಳಿಯೇ ಉಂಟು. ಓ, ಅಮ್ಮರಿಗೆ ಸಹ ಕೊಡ್ಲಿಕ್ಕೆ ಹೋದ್ಲು. ನೀರು ಸಹ ಕುಡಿದು ಬಿಡಿ. ಒಳ್ಳೆ ಉಂಟಾ? ರುಚಿ ಉಂಟಾ ನೀರು?
ಡೇ ಟು ಡೇ ಇಂದ ಪ್ಲಾಂಟ್ಸಿಗೆಲ್ಲ ಸ್ಪ್ರೇ ಮಾಡಲಿಕ್ಕೆ ಒಂದು ನೀರ್ದು ಬಾಟಲ್ ತಂದೆ.
ಒಂದು ಕ್ಯೂಟ್ ಆದ ಬಾಟಲ್ ತಕೊಂಡೆ, ಜಿಮ್ಮಿಗೆ ಹೋಗುವಾಗ ಇರಲಿ ಅಂತೇಳಿ. ಇದಕ್ಕೆ ಟ್ವೆಂಟಿ ದಿರಮ್. ಇದು ಒಳಗೆ ಸ್ಟೀಲ್, ಫುಲ್ ಸ್ಟೀಲ್.
ವಿಂಟರ್ಗೆ ಮನೆಗೆ ಹಾಕ್ಲಿಕ್ಕೆ ಚಪ್ಪಲ್ಸ್ ತಕೊಂಡೆ ವೀನಕ್ಕ ಹಾಗೂ ಕಿಯಾರನ್ಗೆ. ಇನ್ನಾದರೂ ಆ್ಯಪಲ್ ತಿನ್ನುವ ಅಂತೇಳಿ ಆ್ಯಪಲ್ ಕಟ್ಟರ್ ತಕೊಂಡೆ. ಇದು ನಡುದು ಪಾರ್ಟ್ ಪಿಕ್ಚರಲ್ಲಿ ತೋರಿಸಿದಾರಲ್ಲ ಹಾಗೆ ತೆಗೆದ್ರೆ ಆಯಿತು. ಮತ್ತು ಎರಡು ಸ್ಟೀಲ್ದು ಒಳ್ಳೆ ಕ್ವಾಲಿಟಿಯ ಪಾತ್ರೆ ಇಲ್ಲಿ ಸಿಕ್ಕಿತು ನನಗೆ. ಏನಾದರೂ ಸ್ಟೋರೇಜ್ ಮಾಡಿ ಇಡ್ಲಿಕ್ಕಂತೂ ತುಂಬ ಯೂಸ್ಫುಲ್ ಆಗ್ತದೆ. ಇದಕ್ಕೆ thirteen dirhams, thirteen point nine nine dirhams. ಹಾಗೂ ಇದು ಮೆಜರ್ಮೆಂಟ್ ಕಪ್ ತಗೊಂಡೆ, ಇದಕ್ಕೆ ಟ್ವೆಂಟಿ ದಿರಮ್ಸ್. ಟ್ವೆಂಟಿ ದಿರಮ್ಸ್ ಅಂದರೆ ಫೋರ್ ಟ್ವೆಂಟಿ ರುಪೀಸ್. ಮತ್ತು ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆ ತಗೊಂಡೆ, ಇದನ್ನು ಸ್ಟೀಲೇ, ತುಂಬ ಒಳ್ಳೆ ಕ್ವಾಲಿಟಿ, ಅದರಿಂದಾಗಿ ತುಂಬ ಖುಷಿ ಆಯಿತು ನನಗೆ. ಮತ್ತೊಂದು ಸ್ಪೈರಲೈಸರ್ ಆಗಿ ಚಾಪರ್ ತಗೊಂಡೆ, ಎಂಥ ಸಹ ವೆಜಿಟೇಬಲ್ ಚಾಪ್ ಮಾಡಲಿಕ್ಕೆ ಇಲ್ಲದೆ ಸ್ಯಾಲಡ್ ಚಾಪ್ ಮಾಡಲಿಕ್ಕೆ ಯೂಸ್ಫುಲ್ ಆಗ್ತದೆ. ಮಧ್ಯಾಹ್ನ ಲಂಚಿಗೆ ನಾನು ಸ್ಯಾಲೆಡ್ ಮಾಡ್ತಿದ್ದೇನೆ, ಕ್ಯೂಕುಂಬರ್ ಹಾಗೂ ಲೆಟ್ಯೂಸ್ ಹಾಕಿ. ಇದಕ್ಕೆ ಫ್ಲ್ಯಾಕ್ಸ್ ಸೀಡ್ ಆಯಿಲ್ ಹಾಕ್ತಿದ್ದೇನೆ ಸ್ವಲ್ಪ. ಇದು ನಾನು ಮಹಿಮಾ ಸ್ಟೋರ್ ಉಡುಪಿಯಿಂದ ತಗೊಂಡು ಬಂದದ್ದು. ಸ್ಯಾಲಡ್ ಜೊತೆ ಗ್ರಿಲ್ಡ್ ಚಿಕನ್ ತಿಂತಾ ಇದ್ದೇವೆ ಲಂಚಿಗೆ. ಹೆಲ್ತ್ is wealth ಅಂತೇಳಿ ಹೇಳ್ತಾರಲ್ಲ, ನಾವು ಹೆಲ್ತಲ್ಲಿ ಇನ್ವೆಸ್ಟ್ ಮಾಡಿದಷ್ಟು ನಮಗೆ ಸೀಕ್ಗಳು ಕಮ್ಮಿ ಆಗ್ತದೆ, ಅಂದರೆ ಇಲ್ನೆಸ್ ಎಲ್ಲ ಕಮ್ಮಿ ಆಗ್ತದೆ. ಮತ್ತೆ ಬರುದಿದ್ರೆ ನಮಗೆ ತಪ್ಪಿಸ್ಲಿಕ್ಕೆ ಆಗುದಿಲ್ಲ, ಆದರೆ ಕಾಪಾಡಿಕೊಳ್ಳುವುದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಇವಳಿಗ ನೀರುದು ಡಿಸ್ಪೆನ್ಸರ್ ತಂದದೇ ತಂದದ್ದು, ನಮಗೆ ಬೆಳಗಿಂದ ನೀರು ಕುಡಿಸ್ತಾನೇ ಇದ್ದಾಳೆ. ಒಂದು ರೀತಿಯಲ್ಲಿ ಒಳ್ಳೇದೇ. ನಂಗಂತೂ ನೀರು ಕುಡಿಯೋದಂದ್ರೆ ಅಷ್ಟು ಇಷ್ಟ ಇಲ್ಲ ಮಾರೆ. ಇವಳ ಮೆಷಿನಿಂದಾದ್ರೂ ಇನ್ನು ಮೇಲೆ ನಾನು ಸ್ವಲ್ಪ ನೀರಾದ್ರೂ ಕುಡಿತೇನೆ. ನಂಗೆ ಮುಂಚೆ ಒಬ್ಬರು ಹೇಳಿದ್ರು ನಾನ್ ಸ್ಟಿಕ್ ಪ್ಯಾನಲ್ಲಿ ಸಾಗು ದೋಸೆ ಒಳ್ಳೆ ಏಳ್ತದೆ, ಆದ್ರೆ ಅಯನ್ ಕಡೆಯಲ್ಲೆಲ್ಲ ಏಳುದಿಲ್ಲ ಅಂತೇಳಿ. ಇವತ್ತು ನಾನು ಕಾವಲಿಯಲ್ಲೇ ಮಾಡಿ ತೋರಿಸಿದ್ದೇನೆ, ಎಷ್ಟು ಚಂದ ಮಾಡಿ ಏಳ್ತಾ ಉಂಟು ನೀವೇ ನೋಡಿ.
ಸರಿಯಾಗಿ ಬಿಸಿಯಾದ ಮೇಲೆ ನೀವು ಬಂದ ಹಾಕಿದ್ರೆ ಕಬ್ಬಿಣದ ಕಾವಲಿಗೆ ದೋಸೆ ಅಂತೂ ಖಂಡಿತವಾಗಿ ಏಳ್ತದೆ. ಬೇಕಿದ್ರೆ ನೀವೇ ಟ್ರೈ ಮಾಡಿ ಆಯ್ತಾ. First day of school twenty twenty five ಇಯರ್ದು ಕಿಯಾರನ್ಗೆ ಹೇಳಿದೆ, ಸೀಕ್ರೆಟ್ ಸ್ಯಾಂಟಾ ಗಿಫ್ಟ್ ಸಿಕ್ಕಿದ್ದು ಬ್ಯಾಗನ್ನು ನೀನು ಟ್ವೆಂಟಿ ಟ್ವೆಂಟಿ ಫೈವ್ಗೆ ಯೂಸ್ ಮಾಡು ಅಂತೇಳಿ. ಅದಕ್ಕೆ ಇವತ್ತು ಇದರ ಇನಾಗ್ರೇಷನ್ ಆಯಿತು. ಇಲ್ಲಿಯ ಮಕ್ಕಳು ಹೆಚ್ಚಿನವರು ಟ್ರಾಲಿ ಬ್ಯಾಗ್ಸೇ ಕೊಂಡೋಗುದು. ಕಿಯಾರನ್ನು ಸ್ಕೂಲ್ಗೆ ಬಿಟ್ಟು ನಾನು ಜಿಮ್ಮಿಗೆ ಬಂದೇನೆ. ಇದು ನನ್ನ ಸ್ಪೆಷಲ್ ಟೈಮ್, ನನಗೋಸ್ಕರ ಸ್ಪೆಂಡ್ ಮಾಡುದು. ಸೊ ಇದು ಟೈಮ್ ತುಂಬ ಪ್ರೆಷಸ್ ನನಗೆ. ನಿಮ್ಗೆಲ್ಲರಿಗೆ ಸಹ ಟೈಮ್ ಇಲ್ಲದ್ರೆ ಜಿಮ್ಮಿಗೆ ಹೋಗಿಯೇ ವರ್ಕೌಟ್ ಮಾಡ್ಬೇಕಂತೇಳಿ ಏನು ರೂಲ್ ಇಲ್ಲ. ನಿಮಗೆ ಮನಸ್ಸಿದ್ದರೆ ಮಾರ್ಗ ಅಲ್ಲ. ನೀವು ಯಾವಾಗ ಸಹ ಫ್ರೀ ಇರುವಾಗ ಸ್ವಲ್ಪ ನಡೆದ್ರೆ ಸಾಕು. ಈ ಸ್ವಲ್ಪ ಟೈಮ್ ನೀವೆಂತ ಇನ್ವೆಸ್ಟ್ ಮಾಡ್ತೀರಿ, ನಿಮ್ಮ ಹೆಲ್ತಿಗೆ ಒಳ್ಳೆ ಲಾಭವನ್ನು ಡೆಫಿನೆಟ್ಲಿ ತರ್ತದೆ. ಮಧ್ಯಾಹ್ನ ಕಿಯಾರನ ಸ್ಕೂಲ್ಗೆ ಬಂದೇನೆ ಅವಳನ್ನು ಪಿಕಪ್ ಮಾಡ್ಲಿಕ್ಕೆ. ಎಂತ ಸೇರ್ಲಿ ಇವಳ ಸ್ಕೂಲಲ್ಲಿ ಎಂತ ಮಿಸ್ ಮಾಡ್ತಾಳೆ ಅಂತ ಕೇಳಿದ್ರುಂಟಲ್ಲ, ಇವಳು ಡೆಫಿನೆಟ್ಲಿ ಒಂದು ಕುದುರೆ ಅನ್ನಂತ ಹೇಳಿಯೇ ಹೇಳ್ತಾಳೆ. ಇನ್ನು ಕೇವಲ ಎರಡೇ ತಿಂಗಳು ಇರುವುದು ಕಿಯಾರನ್ಗೆ ಎಲ್ ಕೆ ಜಿ ಜಾಯ್ನ್ ಆಗ್ಲಿಕ್ಕೆ. ಇವತ್ತು ಶಾಲೆಯಲ್ಲಿ ಗಾರ್ಡನಿಂಗ್ ಡೇ ಇವಳಿಗೆ. ಸೊ ಎಲ್ಲ ಮಕ್ಕಳ ಕೈಯಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಗಿಡಗಳನ್ನು ನಡೆಸಿದ್ದಾರೆ. ಮಕ್ಕಳಿಗೆ ಪ್ಲಾಂಟ್ಸ್ ಬಗ್ಗೆ, ಪ್ಲಾಂಟ್ಸ್ ಇಂಪಾರ್ಟೆನ್ಸ್ ಗೊತ್ತಿರುವುದು ತುಂಬಾ ತುಂಬಾ ಮುಖ್ಯ. ಯಾವುದೇ ವಸ್ತುದು ವ್ಯಾಲ್ಯೂ ಗೊತ್ತಿದ್ರೆ ಖಾಲಿ ಅಲ್ಲ, ನಾವು ಅದನ್ನು ಉಳಿಸ್ಲಿಕ್ಕೆ ಟ್ರೈ ಮಾಡ್ತೇವೆ. ಸಂಜೆಗೆ ಎಡ್ಡಿ ಹಾಗೂ ಅವರ ಫ್ಯಾಮಿಲಿ ಮನೆಗೆ ಬಂದಿದ್ರು ಅಜ್ಮಾನ್ಗೆ ನಮ್ಮನ್ನು ಪಿಕಪ್ ಮಾಡಿ ದುಬೈ ಕ್ರೀಕ್ ಪಾರ್ಕಿಗೆ ಹೋಗ್ಲಿಕ್ಕೆ. ಅವರು ಹೋಗ್ತಿದ್ರು, ಅದಕ್ಕೆ ಹೋಗುವಾಗ ನಮ್ಮನ್ಸ ಕರ್ಕೊಂಡು ಹೋಗ್ತಿದ್ದಾರೆ ದುಬೈ ಕ್ರೀಕ್ ಪಾರ್ಕಿಗೆ. ರೀಚ್ ಆದೆವು ಕ್ರೀಕ್ ಪಾರ್ಕಿಗೆ. ಈ ದೂರದಲ್ಲಿ ಕಾಣುವುದು ಎಂತ ಮರಪ್ಪ, ತೆಂಗಿನಕಾಯಿ ಮರ ಅಂತ ನೆನೆಸ್ವಿರಿ. ತೆಂಗಿನಕಾಯಿ ಮರ ಅಲ್ಲ, ಇದು ನೆಟ್ವರ್ಕ್ ಟವರ್. ಎಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದಾರಲ್ಲ, ಗೊತ್ತೇ ಆಗುದಿಲ್ಲ ಒಂದು ನೆಟ್ವರ್ಕ್ ಟವರ್ ಅಂತೇಳಿ. ಎಂಟ್ರಿ ಫೀ ಐದು ದಿರಮ್, ಅಂದ್ರೆ ಊರುದು ಹಂಡ್ರೆಡ್ ಅಂಡ್ ಸಿಕ್ಸ್ಟೀನ್ ರುಪೀಸ್. ಈ ಪಾರ್ಕ್ ಅಂತೂ ತುಂಬಾ ವೈಬ್ರೆಂಟ್ ರೀತಿಯಲ್ಲಿ ಕಟ್ಟಿದ್ದಾರೆ ಆಯ್ತಾ. ಏಳು ಗೇಟ್ಸ್ ಉಂಟು. ಇದರಲ್ಲಿ ನೀವು ನೆನೆಸ್ಬೋದು ಎಷ್ಟು ವಿಶಾಲವಾಗಿ ಪಾರ್ಕ್ ಅನ್ನು ಕಟ್ಟಿದ್ದಾರೆ ಅಂತೇಳಿ. ಬರುವಾಗಲೇ ಎಡ್ಡಿನವರು ಸಮೋಸ ತಂದಿದ್ರು ಆಯ್ತಾ. ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಫಸ್ಟ್ ಹೊಟ್ಟೆ ಪೂಜೆ ಮಾಡ್ತಿದ್ದೇವೆ. ಹೊಟ್ಟೆ ಗಟ್ಟಿ ಇದ್ರೆ ನಾವು ಗಟ್ಟಿ ಇರ್ತೀವಲ್ಲ ಮರೆ. ಬರುವಾಗ ತಿಂಡಿ ಇಲ್ಲದ್ರೆ ಏನಾದ್ರೂ ಮರ್ತಿದ್ರೆ ಇಲ್ಲಿ ಅಂತೂ ವಿಶಾಲವಾದ ಅಂಗಡಿಗಳು ಉಂಟು. ಎಲ್ಲ ರೀತಿಯ ತಿಂಡಿಗಳು ಇರಲಿ, ಜ್ಯೂಸ್ಗಳಿರಲಿ, ಸ್ನ್ಯಾಕ್ಸ್, ಟಾಯ್ಸ್, ಚಾಪೆ, ಕೈಟ್, ತಂಪಾದ ಐಸ್ ಕ್ರೀಮ್ ಎಲ್ಲ ಇಲ್ಲಿ ಸಿಗ್ತದೆ. ಚಾ ಕಾಫಿನೂ ಇಲ್ಲಿ ಅವೈಲೇಬಲ್ ಉಂಟು. ಬಟ್ ಎಲ್ಲ ಪ್ರೈಸಸ್ನು ಜಾಸ್ತಿ ಆಯ್ತಾ. ಇವರು ಪಾರ್ಕ್ ಒಳಗೆ ಇದ್ದ ಕಾರಣ ಇವರು ಸರ್ವೈವ್ ಆಗ್ಬೇಕಲ್ಲ, ಅದರಿಂದಾಗಿ ಎಲ್ಲ ಪ್ರೈಸಸ್ ಜಾಸ್ತಿ. ನಿಮಗೆ ಏನು ಉಪಾಯ ಇಲ್ಲದ್ರೆ ಇಲ್ಲಿ ಬಂದು ತಕೊಳ್ಬೋದು.
ಎಲ್ಲ ರೀತಿಯ ವಾಶ್ರೂಮ್ ಫೆಸಿಲಿಟಿನೂ ಇದೆ ಇಲ್ಲಿ. ಎಡ್ಡಿ ನಮ್ಮೆಲ್ಲರಿಗೆ ಸಹ ಚಹಾ ಹಾಗೂ ಕಾಫಿ ತಕೊಂಡ್ರು. ನಾವೆಲ್ಲರೂ ಸಹ ಈಗ ಗಮ್ಮತ್ತಾಗಿ ಚಹಾ ಕಾಫಿ ಕುಡಿತಾ ಈ ಬ್ಯೂಟಿಫುಲ್ ಆದ ವ್ಯೂ ಹಾಗೂ ತಂಪು ಗಾಳಿಯನ್ನು ಎಂಜಾಯ್ ಮಾಡ್ತಿದ್ದೇವೆ.
ನನ್ನೆದೆಯ ಬಾಂದಳದಿ ಓ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ.
ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಇಲ್ಲಿ ಬಂದು ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಕ್ವಾಲಿಟಿ ಟೈಮ್ ಅಂತೇಳಿ ಹೇಳ್ಬೋದಲ್ಲ. ಅವರ ಫಿಸಿಕಲ್ ಹಾಗೂ ಮೆಂಟಲ್ ಡೆವಲಪ್ಮೆಂಟ್ಗೆ ಹೀಗೆ ಆಡ್ತಾ ಇದ್ರೆ ಅಂತೂ ಹೇಳುದೇ ಬೇಡ, ತುಂಬ ಒಳ್ಳೆಯದು ಮಕ್ಕಳಿಗೆ. ಎಲ್ಲ ಗ್ಯಾಜೆಟ್ಸಿಂದ ದೂರ ಸ್ವಲ್ಪ ನೇಚರ್ ಜೊತೆ ಕಾಲ ಕಳೆಯುವುದಂದ್ರೆ ಇದೊಂದು ಕ್ವಾಲಿಟಿ ಟೈಮ್ನೇ. ಮಕ್ಕಳಿಗೆ ಖಾಲಿ ಅಲ್ಲ ಮರೆ, ನಮಗೇನು ಅಲ್ಲ. ಮನೇಲಿದ್ರೆ ಸುಮ್ಮನೆ ರೀಲ್ಸ್ ನೋಡ್ತಾ ಟಿ ವಿ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹೀಗೆ ಪಾರ್ಕಿಗೆಲ್ಲ ಬಂದರೆ ಟೈಮ್ ಹೋಗುದೇ ಗೊತ್ತಾಗುದಿಲ್ಲ. ಮಾತಾಡಿಕೊಂಡು ಖುಷಿಯಲ್ಲಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿಕೊಂಡಿದ್ರೆ ಅಂತೂ ಹೇಳುದೇ ಬೇಡ, ತುಂಬಾನೇ ಖುಷಿ ಆಗ್ತದೆ.
ನಾನು ಎಷ್ಟು ಫಾಸ್ಟ್ ಇರ್ಬೇಕು ನೆನಸಿ, ಇಬ್ಬರಿಬ್ಬರಿದ್ದಾರೆ ಬೌಲ್ ಮಾಡಿಕೊಂಡು.
ಅವ್ರದ್ದು ಚರ್ಚೆ ಮೀಟಿಂಗ್ ಆಗ್ತಾ ಉಂಟು ಬೌಲರ್ಸ್ನವ್ರದ್ದು.
ಅವರನ್ನು ನೋಡಿ ಹೋದ್ಲು ಅವಳು.
ಅಯ್ಯೋ, ಎಂತ ಹೊಡೆದು ಬಿಟ್ಲು. ಎಂತ ಮಕ್ಕಳಿಗಂತೂ ಇಲ್ಲಿ ಬಂದ್ರೆ ಬೋರೇ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ತುಂಬಾ ಸ್ಲೈಡ್, ಸ್ವಿಂಗ್ ಹಾಗೂ ಇತರ ಆಪ್ಷನ್ಸ್ ಉಂಟು ಅವರಿಗೆ ಆಡಿ ಎಂಜಾಯ್ ಮಾಡಲಿಕ್ಕೆ. ಇಲ್ಲಿ ತುಂಬಾ ಫ್ಯಾಮಿಲೀಸ್ ಡೇ ಕ್ಯಾಂಪಿಂಗ್ ಮಾಡ್ತಾರೆ. ಬೆಳಿಗ್ಗೆ ಬಂದು ಕುರ್ಚಿ ಎಲ್ಲ ತಕೊಂಡು ಬಂದು ಅವರ ಬ್ರೇಕ್ಫಾಸ್ಟ್, ಲಂಚ್ ಹಾಗೂ ಡಿನ್ನರ್ನು ಇಲ್ಲೇ ಮಾಡಿ ಹೋಗ್ತಾರೆ. ವಾಕಿಂಗ್ ಮಾಡುವವ್ರಿಗೆ ಇಲ್ಲಿ ವಿಶಾಲವಾದ ವಾಕಿಂಗ್ ಟ್ರ್ಯಾಕ್ನೂ ಇದೆ. ನೀರನ್ನು ನೋಡ್ತಾ ಆರಾಮವಾಗಿ ನಡಿಬೋದು. ಕಾಲ್ ನೋಂಟು ಮಾರೆ, ನಡಿಲಿಕ್ಕೆ ಆಗುದಿಲ್ಲ, ಇಲ್ಲದ್ರೆ ಮೂಡಿಲ್ಲ ನಡಿಲಿಕ್ಕೆ ಅಂತವರು ಇಲ್ಲಿ ಬಂದು ಕೂತ್ಕೊಂಡು ನೀರ್ದು ವ್ಯೂ ಅನ್ನು ಎಂಜಾಯ್ ಮಾಡ್ಬೋದು. ಇಲ್ಲಿ ಎಂತದಕ್ಕ ಟ್ರೈನಿಂಗ್ ನಡೀತಿತ್ತಾಯ್ತಾ, ಇದನ್ನು ನೋಡುವಾಗ ಓನಮ್ದು ಫೀಲ್ ಬಂತು. ಎಲ್ಲ ಕಡೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹಾಕಿದ್ದಾರೆ, ಡೂಸ್ ಅಂಡ್ ಡೋಂಟ್ಸ್. ಕೆಲವರು ಇಲ್ಲಿ ಬಂದು ತಮ್ಮ ಮಕ್ಕಳ ಬರ್ಡೇನು ಇಲ್ಲಿಯೇ ಸೆಲೆಬ್ರೇಟ್ ಮಾಡ್ತಾರೆ, ಚಿಕ್ಕ ಮಟ್ಟಿಗೆ ಡೆಕೋರೇಷನ್ ಎಲ್ಲ ಮಾಡಿ.
ತುಂಬ ಚಳಿ ಇದ್ದ ಕಾರಣ ಹೆಚ್ಚು ಹೊತ್ತು ಕುತ್ಕೊಳ್ಳಿಕ್ಕೆ ಆಗಲಿಲ್ಲ. ಒಂದು ತಾಸು ಗಮ್ಮತ್ತಾಗಿ ಎಂಜಾಯ್ ಮಾಡಿ ಪ್ಯಾಕಪ್ ಮಾಡಿ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಸನ್ಸೆಟ್ ವ್ಯೂ ನೋಡಿ. ಹಿಂದೆ ಬರುವಾಗ ನಾವು ಎಡ್ಡಿ ಮನೆಗೆ ಬಂದೆವು. ಅಲ್ಲಿ ನಾಯಲ್ಸ ನಮ್ಮ ಜೊತೆ ಜಾಯ್ನ್ ಆಗಿ ಗಮ್ಮತ್ತಾಗಿ ಬಿರಿಯಾನಿ ಎಲ್ಲ ಬ್ಯಾಟಿಂಗ್ ಆಗಿ ಇನ್ನು ಹೊರಡುವ ಟೈಮ್. ಹೊರಡುವ ಮುಂಚೆ ಒಂದು ಚಿಕ್ಕದಾದ ಪ್ರೇಯರ್ ಮಾಡಿ ವಾಪಸ್ ಮನೆಗೆ ಹೊರಟೆವು. ಒಂದು ಬರ್ಡೇ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ನೀಲ್ ರವರ ಬರ್ಡೇ ಲೆವೆಂತಿಗೆ, ಲೆವೆಂತ್ ಜಾನ್ವರಿಗೆ. Happy birthday Neel, God bless you with all good health and happiness always. ನಿಮಗೆ ಎಲ್ಲರಿಗೆ ಸಹ ಈ ನ್ಯೂ ಇಯರ್ ಒಳ್ಳೆ ಹೋಪ್, ಒಳ್ಳೆ ಹೆಲ್ತ್ ಹಾಗೂ ಪ್ರಾಸ್ಪೆರಿಟಿ ತರಲಿ ಎಂದು ನಾನು ಪ್ರೇಯರ್ ಮಾಡ್ತೇನೆ. ನಿಮ್ಮದೇನಾದರೂ ಒಳ್ಳೆದಾದ ನ್ಯೂ ಇಯರ್ ರೆಸೊಲ್ಯೂಷನ್ ಇದ್ದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ? ನನಗೆ ಸ್ವಲ್ಪ ಮೋಟಿವೇಶನಲ್ ಫೀಲ್ ಆಗ್ತದೆ. ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ ನಾನು ನಿಮಗೆ ಹೇಳಿದ್ದೇನಲ್ಲ, ನಂದು ಡಿಸೆಂಬರ್ಗೆ ಸ್ಟಾರ್ಟ್ ಆಗಿದೆ, ಒಳ್ಳೆ ರೀತಿಯಲ್ಲಿ ಹೋಗ್ತಾ ಉಂಟು, ಮಿಸ್ ಮಾಡ್ತಿಲ್ಲ ನಾನು ಜಿಮ್ಮನ್ನು. ಅದರಿಂದಾಗಿ ಒಂದು ತಿಂಗಳು ಮುಂಚೆ ಸ್ಟಾರ್ಟ್ ಮಾಡಬೇಕು ರೆಸೊಲ್ಯೂಷನ್, ಆಗ ಎಂತ ಆಗ್ತದೆ, ಹ್ಯಾಬಿಟ್ ರೀತಿಯಲ್ಲೇ ಮುಂದುವರಿತದೆ. ನಿಮ್ಮದೆಲ್ಲ ಎಂಥ ಸಹ ರೆಸೊಲ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ಹೇಳಲಂತೂ ಮರಿಬೇಡಿ. ನನ್ನ ಇನ್ನೊಂದು ಟಾರ್ಗೆಟ್ ಏನಂದರೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ರೀಚ್ ಆಗಬೇಕು. ಅಟ್ಲೀಸ್ಟ್ ಈ ಇಯರ್ ಎಂಡ್ ಒಳಗೆ ಟ್ವೆಂಟಿ ಫೈವ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ನನ್ನ ಟಾರ್ಗೆಟ್. ಮತ್ತೆ ದೇವರ ಇಚ್ಛೆ ಅಲ್ಲ, ಪ್ರಯತ್ನ ನಮ್ಮದು, ಫಲ ದೇವರು ಕೊಡ್ತಾರೆ ಅಷ್ಟೇ. ಸೊ ನಾನು ನನ್ನ ಸೈಡಿಂದ ಫುಲ್ ಆನ್ ಪ್ರಯತ್ನ ಮಾಡ್ತೇನೆ, ನೋಡುವ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿದ್ರೆ ಮಾಡಿ, ಮತ್ತು ಆದಷ್ಟು ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ತುಂಬ ಲೈಕ್ ಆದರೆ ಕಮೆಂಟ್ ಮಾಡಿ ಆಯಿತಾ? ನಿಮ್ಮೆಲ್ಲರ ಕಮೆಂಟ್ ಓದಿ ಅಂತೂ ನನಗೆ ತುಂಬ ಖುಷಿ ಆಗ್ತದೆ. ಹಾಗಾದರೆ ಸಿಗುವಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಷ್ಟರವರೆಗೆ take care, bye bye.
Here we meet once again.